ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಸುಮಾರು ಎರಡು ವರ್ಷಗಳಿಂದ ಸ್ಟ್ರಗಲ್ ಮಾಡ್ತಿರುವಂತಹ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಒಂದು ರಿಸರ್ಚ್ ಫರ್ಮ್ ಒಂದು ಒಳ್ಳೆ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದೆ. ಆ ರಿಪೋರ್ಟ್ ಯಾವ ಸೆಕ್ಟರ್ ಬಗ್ಗೆ, ಯಾರು ಪಬ್ಲಿಷ್ ಮಾಡಿರೋದು, ಏನ್ ಹೇಳ್ತಿದ್ದಾರೆ ಆ ಸೆಕ್ಟರ್ ಬಗ್ಗೆ, ಆ ಸೆಕ್ಟರ್ನ ಯಾವ ಷೇರುಗಳನ್ನ ನಾವು ಸ್ಟಡಿ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತ ನಾವು ಮೊದಲಿಗೆ ನೋಡೋದಾದ್ರೆ ಅದು ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಥವಾ I T sector. ನಿಮ್ಗೆಲ್ರಿಗೂ ಗೊತ್ತಿದೆ, ಯುರೋಪ್ ಹಾಗೂ ಅಮೆರಿಕಾದಲ್ಲಿ ಸ್ಲೋ ಡೌನ್ ಇದ್ದಿದ್ದರಿಂದ I T ಸೆಕ್ಟರ್ನ ದಿಗ್ಗಜ ಕಂಪನಿಗಳು ಆಲ್ಮೋಸ್ಟ್ ಎರಡು ವರ್ಷಗಳಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಇತ್ತೀಚೆಗೆ ಅಂದ್ರೆ ಲಾಸ್ಟ್ ಟೂ ವೀಕ್ಸ್ ಇಂದ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸೆಕ್ಟರ್ ಅಲ್ಲಿ ಕಂಡು ಬರ್ತಾ ಇದೆ. ಸೊ ಇಂತಹ ಸಮಯದಲ್ಲಿ ಒಂದು ರಿಸರ್ಚ್ ಫರ್ಮ್ ಇದ್ರ ಬಗ್ಗೆ ಒಂದು ಪಾಸಿಟಿವ್ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದೆ ತನ್ನ ರಿಸರ್ಚ್ ರಿಪೋರ್ಟ್ ಅಲ್ಲಿ. ಅದೇನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಗೆಳೆಯರೆ, ನೋಡಬಹುದು, ಒಂದು ಇಮೇಜ್ ಅನ್ನ ನಾನಿಲ್ಲಿ ಓಪನ್ ಮಾಡಿದ್ದೀನಿ. ಇದನ್ನ ಪಬ್ಲಿಷ್ ಮಾಡಿರೋದು I C I C I direct ಅವರು ತನ್ನ ರಿಸರ್ಚ್ ರಿಪೋರ್ಟ್ ಅಲ್ಲಿ ಈ ಚಾರ್ಟ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ. ಅದಕ್ಕೆ ಕೆಲವು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ಎಲ್ಲನೂ ಕೂಡ ನಾವು ತಿಳ್ಕೊಳ್ಳೋಣ. ಇಲ್ಲಿ ಡೇಟ್ ಕೂಡ ನೋಡಬಹುದು. ಈ ರಿಪೋರ್ಟ್ ಪಬ್ಲಿಷ್ ಆಗಿರುವಂತಹ ಡೇಟ್ ಡಿಸೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಇದು I T sector ನ ಕ್ವಾರ್ಟರ್ಲಿ ಚಾರ್ಟ್. ಸೊ ಇಲ್ಲಿ ನೋಡಬಹುದು, Nifty I T quarterly chart. ಇಲ್ಲಿ ಹೆಡ್ಲೈನ್ ಅನ್ನ ನೋಡಬಹುದು, I T ignore the noise, time to buy. Heading attractive ಆಗಿದೆ. ಅದಕ್ಕೆ ಅವರು ಕೆಲವು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅಂದ್ರೆ ಡಿಸ್ಟರ್ಬೆನ್ಸ್ ಅನ್ನ ಇಗ್ನೋರ್ ಮಾಡಿ ಡಿಸಿಷನ್ ತಗೊಳ್ಳಿಕ್ಕೆ ರೈಟ್ ಟೈಮ್ ಅನ್ನೋದು ಇವರ ಅಭಿಪ್ರಾಯ. ಇಲ್ಲಿ ಕೀ ಟೇಕ್ ಅವೇಸ್ ಇದೆ ನೋಡಬಹುದು. Price and time line sorry time wise correction matured going by historical comparison. Each of previous three corrections post C Y two thousand eight matured after thirty percent price decline and six to seven quarter time correction. ಹಾಗೆ currently we are in seventh quarter of corrective phase. ಅಂದ್ರೆ ಇವರು ಹಿಸ್ಟಾರಿಕಲ್ ಕಂಪ್ಯಾರಿಸನ್ ಅನ್ನ ಮಾಡಿದ್ದಾರೆ ನಿಫ್ಟಿ I ಟಿಯ ಚಾರ್ಟ್ ಅಲ್ಲಿ. ಇದು ಕ್ವಾರ್ಟರ್ಲಿ ಚಾರ್ಟ್. ಎರಡ್ ಸಾವಿರದ ಎಂಟರ ನಂತರ ಮೂರು ಸಲ ಇದೇ ರೀತಿಯ ಕರೆಕ್ಷನ್ಸ್ ಆಗಿದೆ. ಅಂದ್ರೆ ಈಗ ಏನಾಗಿದೆ ಆ ರೀತಿ ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಪ್ರೈಸ್ ಕರೆಕ್ಷನ್ ನ ನಂತರ ಅಥವಾ ಆರರಿಂದ ಏಳು ಕ್ವಾರ್ಟರ್ ಟೈಮ್ ಕರೆಕ್ಷನ್ ನಂತರ ನಿಫ್ಟಿ I T stock ಗಳಲ್ಲಿ ರಿಕವರಿ ಕಂಡು ಬಂದಿದೆ. ಈ ಹಿಸ್ಟಾರಿಕಲ್ ಚಾರ್ಟ್ ಅನ್ನ ಅವರು ಮುಂದೆ ಇಟ್ಕೊಂಡು ಟೆಕ್ನಿಕಲಿ ಈಗ ಬೈ ಮಾಡುವಂತ ಸಮಯ ಅಂತ ಹೇಳ್ತಿದ್ದಾರೆ. ಹಿಂದಿನ ಹಿಸ್ಟ್ರಿಯನ್ನು ನೋಡಿದ್ರು ಅದೇ ಹೇಳಿದೆ, ಇವರು ಕೂಡ ಅದೇ ಹಿಸ್ಟ್ರಿಯನ್ನು ಆಧಾರವಾಗಿ ಇಟ್ಕೊಂಡು ಟೈಮ್ ಟು ಬೈ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೋಡಬಹುದು, ಮೂವತ್ನಾಲ್ಕು ಪರ್ಸೆಂಟ್ ಕರೆಕ್ಷನ್ ಆಗಿತ್ತು ಸೆವೆನ್ ಕ್ವಾರ್ಟರ್ಸ್, ಇದು ಎರಡ್ ಸಾವಿರದ ಹನ್ನೊಂದರಲ್ಲಿ ಹತ್ತು ಹನ್ನೊಂದು. ಅದರ ನಂತರ ಇಪ್ಪತ್ತೆಂಟು ಪರ್ಸೆಂಟ್ ಕರೆಕ್ಷನ್ ಆಗಿತ್ತು, ಟೈಮ್ ಸೆವೆನ್ ಕ್ವಾರ್ಟರ್ಸ್ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ. ಹಾಗೆ ನೆಕ್ಸ್ಟ್ ಮೂವತ್ನಾಲ್ಕು ಪರ್ಸೆಂಟ್ ಕರೆಕ್ಷನ್ ಆಗಿತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಆಗ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಆರು ಕ್ವಾರ್ಟರ್ಸ್ ತಗೊಂಡಿದೆ. ಈಗ ಮೂವತ್ನಾಲ್ಕು ಪರ್ಸೆಂಟ್ ಕರೆಕ್ಷನ್ ಆಗಿದೆ, ಸೆವೆನ್ ಕ್ವಾರ್ಟರ್ಸ್ ಟೈಮ್ ತಗೊಂಡಿದೆ. ಸೊ ಅಂದ್ರೆ ಹಿಸ್ಟಾರಿಕಲ್ ವ್ಯೂ ಏನಿದೆ ಅದನ್ನ ನೋಡಿದ್ರೆ ಟೈಮ್ ಟು ರೀಬೌಂಡ್ ಅನ್ನೋದು ಇವರ ಅಭಿಪ್ರಾಯ. ಹಾಗಾದ್ರೆ ಇದು ರೈಟ್ ಟೈಮ್ ಬೈ ಮಾಡ್ಲಿಕ್ಕೆ? ನಾವು ಇವ್ರು ಹೇಳ್ತಿದ್ದಾರೆ ಬೈ ಮಾಡ್ಬೋದಾ ಅನ್ನೋದು ಎಲ್ಲರ ಪ್ರಶ್ನೆ ಆಗಿರುತ್ತೆ. ನಾನು ಲಾಸ್ಟ್ ವೀಕ್ I T ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲೂ ಕೂಡ ನಾನು ಹಲವಾರು ಪಾಯಿಂಟ್ಸ್ ಗಳನ್ನ ಮೆನ್ಷನ್ ಮಾಡಿದ್ದೆ. ಇಲ್ಲೂ ಕೂಡ ಅದೇ ಪಾಯಿಂಟ್ಸ್ ಅನ್ನ ರಿಪೀಟ್ ಮಾಡ್ತೀನಿ. ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿದ್ರೆ, ಇನ್ ಕೇಸ್ ಇನ್ನೊಂದಷ್ಟು ದಿನ ಇವುಗಳು ಅಂಡರ್ ಪರ್ಫಾರ್ಮ್ ಮಾಡಿದ್ರು ಕೂಡ ನಾವು ಹೋಲ್ಡ್ ಮಾಡ್ತೀವಿ ಅನ್ನುವಂತ ನಂಬಿಕೆ ಇದ್ರೆ ನೀವು ಈಗಲೂ ಕೂಡ ಬೈ ಮಾಡ್ಬೋದು. ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ ಅನ್ನುವಂತ ಕಾರಣವನ್ನ ಇಟ್ಕೊಂಡು ಖಂಡಿತ ಯಾವುದೇ ಸ್ಟಾಕ್ ಅನ್ನು ಕೂಡ ಬೈ ಮಾಡಬೇಡಿ. ಆದ್ರೆ ಅವ್ರು ಯಾಕೆ ಹೇಳ್ತಿದ್ದಾರೆ ಅನ್ನೋ ಕಾರಣವನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಕೆಲಸವನ್ನ ನಾವು ಮಾಡಬೇಕು. ಅದ್ರ ನಂತರ ಡಿಸಿಷನ್ ನಮ್ಮದಾಗಿರ್ಬೇಕು. ಹಿಸ್ಟ್ರಿಯನ್ನ ನೋಡಿದಾಗ ಖಂಡಿತ ಪಾಸಿಟಿವ್ ಇದೆ, ಆದ್ರೆ ಇತಿಹಾಸ ಮರುಕಳಿಸುತ್ತಾ? ಇದು ಕ್ವಶನ್ ಮಾರ್ಕ್. ಈ ಕ್ವಶನ್ ಮಾರ್ಕ್ ಅನ್ನ ತೆಗಿಬೇಕು ಅಂತಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಅದನ್ನ ತೆಗಿಬಹುದು. ಮೇ ಬಿ ಈಗಲೇ ತೆಗಿಯೋಕ್ಕಾಗ್ಬೋದು ಅಥವಾ ಇನ್ನೊಂದ್ ಸ್ವಲ್ಪ ದಿನ ಅದು ಕಂಟಿನ್ಯೂ ಆಗ್ಬೋದು. ಬಟ್ ಇವತ್ತಲ್ಲ ನಾಳೆ ಇವುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ನಿಮ್ಗೆ ಕಂಪನಿಯ ಮೇಲೆ ನಂಬಿಕೆ ಇದೆಯಾ? Just go and buy. Company ಮೇಲೆ ನಂಬಿಕೆ ಇಲ್ವಾ? Don't buy even single quantity also. ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ ಜೊತೆ ಶೇರ್ ಮಾಡೋದಾದ್ರೆ, ಮೇ ಬಿ ಇದು may be chances I T sector ಅಲ್ಲಿ ಇಲ್ಲಿಂದ ರಿಕವರಿ ಬರೋ ಅಂತ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಸೊ ಮಾರ್ಕೆಟ್ ಅಲ್ಲಿ ಮೇ ಬಿಗಳು ವರ್ಕ್ ಆಗೋದಿಲ್ಲ. ಸೊ ಕಂಪನಿ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಬೈ ಮಾಡಬಹುದು. ಸೊ ಇಲ್ಲಿ ಇವರ ರಿಪೋರ್ಟ್ ಕೂಡ ಪಾಸಿಟಿವ್ ಆಗೇ ಇದೆ, ಜೊತೆಗೆ ಮಾರ್ಕೆಟ್ ಕಂಡೀಷನ್ ಕೂಡ ಪಾಸಿಟಿವ್ ಆಗೇ ಇದೆ. ನಾನು ಕೂಡ I T sector ನ ಮೇಲೆ ಸದ್ಯದ ಮಟ್ಟಿಗೆ ಬುಲ್ಲಿಶ್ ಆಗಿದ್ದೀನಿ. ಅಂದ್ರೆ I T sector ಇಲ್ಲಿಂದ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗಾದ್ರೆ ಈಗ ಯಾವ ಸ್ಟಾಕ್ ಗಳನ್ನ ನಾವು ಸ್ಟಡಿ ಮಾಡಬೇಕು ಇನ್ ಕೇಸ್ ಈ ಸೆಕ್ಟರ್ ನ ಕಾನ್ಸಂಟ್ರೇಟ್ ಮಾಡಬೇಕು ಅಂತಂದ್ರೆ? ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸಾಕಷ್ಟು ಸ್ಟಾಕ್ ಗಳಿದಾವೆ, ಇವೆಲ್ಲಾನು ಕೂಡ ಈಗಾಗಲೇ ನಿಮ್ಗೆ ಗೊತ್ತಿರೋ ಅಂತವೆ. ಸ್ಟಿಲ್ ಒಂದ್ಸಲ ರೀಕ್ಯಾಪ್ ಮಾಡೋಣ ಒಂದೊಂದಾಗಿ. ಮೊದಲನೇದಾಗಿ ಟಿ ಸಿ ಎಸ್, ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದು. ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ I T sector ಅಲ್ಲಿ ನಂಬರ್ ಒನ್ ಸ್ಟಾಕ್, ಹಾಗೆ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ number two stock according to market cap. Almost ಹದಿನಾಲ್ಕು ಲಕ್ಷ ಕೋಟಿ ಹತ್ತತ್ರ ಇದೆ ಇದರ ಮಾರ್ಕೆಟ್ ಕ್ಯಾಪ್. ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು. ಹಾಗೆ ಯಾವುದೇ ಸ್ಟಾಕ್ ಅಲ್ಲಿ ಡಿಸಿಷನ್ ಅನ್ನ ತಗೊಳ್ಳೋದಕ್ಕೆ ಮುಂಚೆ, ಈಗಾಗಲೇ ನಾವು ಡಿಸೆಂಬರ್ ಲಾಸ್ಟ್ ವೀಕ್ ಅಲ್ಲಿ ಇದೀವಿ. ನೆಕ್ಸ್ಟ್ ವೀಕ್ ಅಲ್ಲಿ ಆಲ್ಮೋಸ್ಟ್ I T ಕಂಪನಿಗಳ ರಿಸಲ್ಟ್ ಬಂದ್ಬಿಡುತ್ತೆ. ರಿಸಲ್ಟ್ ನ ನೋಡ್ಕೊಂಡು ಕೂಡ ಡಿಸಿಷನ್ ತಗೊಳ್ಬಹುದು, ಅದು ಬೆಟರ್ ಆಪ್ಷನ್ ಕೂಡ ಆಗುತ್ತೆ. ಬಟ್ ಟಿ ಸಿ ಎಸ್ ಅನ್ನ ಸ್ಟಡಿ ಮಾಡಬಹುದು. ಒಂದು blue chip company, fundamentally strong ಇರುವಂತಹ ಕಂಪನಿ. ಸೊ ಹಾಗೆ ಫೈವ್ ಇಯರ್ಸ್ ಅಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್ ಮಾಡುವಷ್ಟು ತಾಕತ್ತನ್ನು ಹೊಂದಿರುವಂತಹ ಕಂಪನಿ. ಮಧ್ಯೆ ಸ್ವಲ್ಪ ಡೌನ್ ಕೂಡ ಆಗಿತ್ತು, ಅಂಡರ್ ಪರ್ಫಾರ್ಮ್ ಮಾಡಿದ್ರಿಂದ ಈಗ ಸ್ವಲ್ಪ ರಿಕವರಿ ಮಾಡಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಗೆ ಬಂದಿದೆ ಕೂಡ. ನೆಕ್ಸ್ಟ್ ಎರಡನೇ ಕಂಪನಿ ಇನ್ಫೋಸಿಸ್, I T sector ನ ಸ್ಟಾಕ್ ಗಳಲ್ಲಿ number two stock. Market cap ಅನ್ನು ನೋಡಬಹುದು, ಹತ್ತತ್ರ ಆರೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one thirty seven percent positive ಇದೆ. ಸೊ ಇದು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ಒಂದು ಒಳ್ಳೆ ಸ್ಟಾಕ್ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರಿಗೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಎಚ್ ಸಿ ಎಲ್ ಟೆಕ್. ಇದು ಕೂಡ ನೋಡಬಹುದು, ಆಲ್ಮೋಸ್ಟ್ ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು two hundred percent returns. So ಇದು ಕೂಡ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ಸ್ಟಡಿ ಮಾಡಬಹುದು ಎಚ್ ಸಿ ಎಲ್ ಟೆಕ್ ಅನ್ನು ಕೂಡ. Next stock Wipro. Wipro market cap ಅನ್ನು ನೋಡಬಹುದು, ಹತ್ತತ್ರ ಇದು ಕೂಡ ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ವಿಷಯನ ನೆನಪಲ್ಲಿ ಇಟ್ಕೊಂಡಿರಿ. ವಿಪ್ರೋ ಹಾಗೂ ಟೆಕ್ ಮಹೀಂದ್ರ ಈ ಎರಡು ಕಂಪನಿಗಳಲ್ಲಿ, ಇದು ಕೂಡ ನೋಡಬಹುದು, ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಎರಡು ಕಂಪನಿಗಳಲ್ಲಿ ಒಂದು ಸಿಮಿಲರ್ ಆಗಿರುವಂತಹ ಪಾಯಿಂಟ್ ಏನಂತಂದ್ರೆ slow moving stock. Five years ಅಲ್ಲಿ ಪರ್ಫಾರ್ಮೆನ್ಸ್ ಏಯ್ಟಿ ಸಿಕ್ಸ್ ಪರ್ಸೆಂಟ್, ಆದ್ರೆ ಇಲ್ಲಿ ಚೆನ್ನಾಗಿ ಕಾಣುತ್ತೆ ಚಾರ್ಟ್ ಇದರಲ್ಲಿ. ಆದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ವಿಪ್ರೋ ಹಾಗೂ ಟೆಕ್ ಮಹೀಂದ್ರ ಎರಡು ಕೂಡ ಒಳ್ಳೆ ಕಂಪನಿಗಳೇ. ಆದ್ರೆ ಲೋ ಬೀಟಾ ಸ್ಟಾಕ್ಗಳು, ತುಂಬಾನೇ ಸ್ಲೋ ಆಗಿ ಮೂವ್ ಆಗುವಂತಹ ಸ್ಟಾಕ್ಗಳು. ನೀವು Tech Mahindra five years chart ಅನ್ನು ನೋಡಿದ್ರೆ ಎಪ್ಪತ್ತೆಂಟು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡಕ್ಕೂ ಚಾರ್ಟ್ ಅಲ್ಲಿ ತುಂಬಾನೇ ಸಿಮಿಲಾರಿಟೀಸ್ ಇದೆ. ಸ್ಲೋ ಆಗಿ ಮೂವ್ ಆಗುವಂತಹ ಸ್ಟಾಕ್ಗಳು, ಬಟ್ ಫಂಡಮೆಂಟಲ್ಸ್ ಅಲ್ಲಿ ಯಾವುದೇ ಕೊರತೆ ಇಲ್ಲ, ಒಳ್ಳೆ ಸ್ಟಾಕ್ಗಳು, ಇನ್ವೆಸ್ಟ್ ಮಾಡಬಹುದು. ಆದ್ರೆ ಕೆಲವು ಸಲ ರಿಟೇಲ್ ಇನ್ವೆಸ್ಟರ್ಸ್ ಈ ಸ್ಲೋ ಮೂವಿಂಗ್ ಸ್ಟಾಕ್ಗಳಲ್ಲಿ ಇಂಟ್ರೆಸ್ಟ್ ಅನ್ನ ಕಳ್ಕೊಂಡ್ ಬಿಡ್ತಾರೆ. ಸೊ ಆ ಒಂದು ವಿಚಾರವನ್ನ ಗಮನದಲ್ಲಿಟ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ ಈ ಎರಡು ಸ್ಟಾಕ್ಗಳಲ್ಲಿ. Next stock L T T S. No doubt ಒಳ್ಳೆ ಸ್ಟಾಕ್. ಎಲ್ ಎನ್ ಟಿ ಗ್ರೂಪ್ ನ ಸ್ಟಾಕ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇರುವಂತಹ ಕಂಪನಿ. ನೋಡಬಹುದು, ಐವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಐದು ವರ್ಷದಲ್ಲಿ ಇನ್ನೂರು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಸೊ ಫಂಡಮೆಂಟಲಿ ಕೂಡ ಚೆನ್ನಾಗಿರುವಂತಹ ಕಂಪನಿ, ಸ್ಟಡಿ ಮಾಡಬಹುದು ಎಲ್ ಟಿ ಟಿ ಎಸ್ ಅನ್ನ. ಹಾಗೆ ನೆಕ್ಸ್ಟ್ ಇನ್ನೊಂದು ಅಗೇನ್ ಎಲ್ ಎನ್ ಟಿ ಗ್ರೂಪ್ ನ ಕಂಪನಿ ಎಲ್ ಟಿ I Mindtree. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಹತ್ತತ್ರ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಇಲ್ಲಿ ನಿಮಗೆ ಫುಲ್ ಚಾರ್ಟ್ ನೋಡ್ಲಿಕ್ಕೆ ಸಿಗೋದಿಲ್ಲ, ಕಾರಣ ಕಂಪನಿ ಮರ್ಜ್ ಆದ್ಮೇಲೆ ಚಾರ್ಟ್ ಅಡ್ಜಸ್ಟ್ಮೆಂಟ್ ಆಗಿದೆ, ಆ ಕಾರಣಕ್ಕಾಗಿ. ಬಟ್ ತುಂಬಾ ದಿನದಿಂದ ಇರುವಂತಹ ಕಂಪನಿ, ಫಂಡಮೆಂಟಲಿ ಕೂಡ ಚೆನ್ನಾಗಿರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ ಕೋಫೋರ್ಜ್. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಮೂವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಫೈವ್ ಇಯರ್ಸ್ ಅಲ್ಲಿ four forty five percent returns ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಸೊ ಇದು ಕೂಡ ಒಳ್ಳೆ ಸ್ಟಾಕ್. ಮಧ್ಯೆ ನೋಡಬಹುದು ಯಾವ ರೀತಿ ಡೌನ್ ಆಗಿತ್ತು ಕಂಪನಿ ಅಂತ. ಆಲ್ಮೋಸ್ಟ್ ಹತ್ತತ್ರ ಫಿಫ್ಟಿ ಪರ್ಸೆಂಟ್ ಡೌನ್ ಆಗಿತ್ತು. ನಂತರ ಅಷ್ಟೇ ಸ್ಟ್ರಾಂಗ್ ರಿಕವರಿ ಕೂಡ ಮಾಡಿದೆ. ಇದೇ ಬ್ಲೂ ಚಿಪ್ ಕಂಪನಿಗಳಿಗೂ ಮಿಡ್ ಸೈಜ್ಡ್ ಕಂಪನೀಸ್ಗೂ ಇರುವಂತಹ ವ್ಯತ್ಯಾಸ. ಅದೇ ನೀವು ಟಿ ಸಿ ಎಸ್, ಇನ್ಫೋಸಿಸ್ ನೋಡಿ, ಐವತ್ತು ಪರ್ಸೆಂಟ್ ಡೌನ್ ಆಗಿಲ್ಲ. ಕಾರಣ ಅಷ್ಟು ಡೌನ್ ಆದ್ರೆ ಯಾರಾದ್ರೂ ಒಬ್ರು ಬೈಯರ್ಸ್ ಬಂದೇ ಬರ್ತಾರೆ, ಬಿಗ್ ಪ್ಲೇಯರ್ಸ್. ಸೊ ಹಾಗಾಗಿ ಅಂತ ಸ್ಟಾಕ್ಗಳಲ್ಲಿ ನಾವು ನಲವತ್ತೈವತ್ತು ಪರ್ಸೆಂಟ್ ಕರೆಕ್ಷನ್ ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಮಿಡ್ ಸೈಜ್ಡ್ ಕಂಪನೀಸ್ ಅಲ್ಲಿ ಈಸಿಯಾಗಿ ಅಷ್ಟು ಕರೆಕ್ಷನ್ ಆಗುತ್ತೆ. ಅದರ ನಂತರ ಕಮ್ಬ್ಯಾಕ್ ಕೂಡ ಮಾಡ್ತವೆ, ಕಂಪನಿ ಬಿಸ್ನೆಸ್ ಚೆನ್ನಾಗಿದ್ರೆ. ಬಟ್ ಆ ಡೌನ್ ಫಾಲ್ ಅನ್ನ ಹೋಲ್ಡ್ ಮಾಡೋದಿದೆಯಲ್ಲ, it's a challenging phase. ಇದೇ ಬಿಗ್ ಡಿಫರೆನ್ಸ್. ನಮಗೆ ಐದು ವರ್ಷದಲ್ಲಿ ನಾನೂರು ಪರ್ಸೆಂಟ್ ರಿಟರ್ನ್ಸ್ ಬೇಕು ಅಂತಂದ್ರೆ ನಲವತ್ತೈವತ್ತು ಪರ್ಸೆಂಟ್ ಕರೆಕ್ಷನ್ಗೂ ಕೂಡ ರೆಡಿ ಇರಬೇಕಾಗುತ್ತೆ. ಇಲ್ಲ, ನಾನು ಅಷ್ಟು ದೊಡ್ಡ ರಿಸ್ಕ್ ಅನ್ನ ತಗೊಳ್ಳಲ್ಲ ಅಂತಂದ್ರೆ hundred percent, one twenty percent ಈ ರೀತಿ ರಿಟರ್ನ್ಸ್ ಬ್ಲೂ ಚಿಪ್ ಸ್ಟಾಕ್ಗಳಲ್ಲಿ. ಸೊ ಅಷ್ಟನ್ನ ತಗೊಳ್ಬೇಕಾಗುತ್ತೆ. ಅಲ್ಲಿ ಲೋ ರಿಸ್ಕ್ ಲೋ ರಿಟರ್ನ್ಸ್, ಇಲ್ಲಿ ಹೈ ರಿಸ್ಕ್ ಹೈ ರಿಟರ್ನ್ಸ್, ಇಷ್ಟೇ ವ್ಯತ್ಯಾಸ. ಸೊ ಬನ್ನಿ ನೆಕ್ಸ್ಟ್ ಸ್ಟಾಕ್ ಹೋಗೋಣ. ನೆಕ್ಸ್ಟ್ ಸ್ಟಾಕ್ ಎಂಫಸಿಸ್. ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಐವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last five years performance ಅನ್ನು ನೋಡಿದ್ರೆ ಒನ್ ಸೆವೆಂಟಿ ಒನ್ ಪರ್ಸೆಂಟ್ ನೋಡಬಹುದು. ಸೊ ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗಿದೆ. ಈ ಸ್ಟಾಕ್ ಕೂಡ ನೋಡಬಹುದು, ಐವತ್ತು ಪರ್ಸೆಂಟ್ ಡೌನ್, ಇನ್ನು ಪೂರ್ತಿ ಪ್ರಮಾಣದಲ್ಲಿ ರಿಕವರಿ ಆಗಿಲ್ಲ. ಸೊ ಈ ರ್ಯಾಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಆದ್ರೆ ಡೌನ್ ಫಾಲ್ ಇಷ್ಟ ಆಗೋದಿಲ್ಲ. One seventy one percent returns ಎಲ್ರಿಗೂ ಬೇಕು, ಆದ್ರೆ ಸ್ಟಾಕ್ ಬೀಳಬಾರ್ದು. ಸೊ ಹಂಗ ಅಂದ್ಕೊಂಡ್ರೆ ಆಗೋದಿಲ್ಲ. ಸೊ ಒಳ್ಳೆ ಸ್ಟಾಕ್ಗಳು ಬಿದ್ದಾಗ ಅವು ಗ್ರೇಟ್ ಆಪರ್ಚುನಿಟಿಯನ್ನ ನಮಗೆ ಕೊಡ್ತವೆ, ಅವುಗಳನ್ನ ಬಳಸ್ಕೊಳ್ಬೇಕು ಅಷ್ಟೇ. ಸೊ ಎಂಫಸಿಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು, ಒಳ್ಳೆ ಸ್ಟಾಕ್. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ನೋಡಬಹುದು. ಐವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ತೌಸಂಡ್ ಸೆವೆಂಟಿ ಏಟ್ ಪರ್ಸೆಂಟ್. ಹಾಗೆ ಡೌನ್ ಫಾಲ್ ಅನ್ನು ಕೂಡ ನೋಡಬಹುದು ನೀವು ಇಲ್ಲಿ.
ಮೂವತ್ತೈದು ಪರ್ಸೆಂಟ್, ಮೂವತ್ತಾರು ಪರ್ಸೆಂಟ್ ಡೌನ್ ಕೂಡ ಆಗಿತ್ತು. ಅದರ ನಂತರ ಸಾಲಿಡ್ ರಿಕವರಿ ಕೂಡ ಮಾಡಿದೆ. ಸೊ ಈ ಫೇಸ್ಗಳು ಕಾಮನ್. ಸೊ ನಿಮಗೆ ಒಂದ್ ಸಾವಿರ ಪರ್ಸೆಂಟ್ ರಿಟರ್ನ್ಸ್ ಬೇಕು ಅಂತಂದ್ರೆ ರಿಸ್ಕ್ ಅನ್ನು ಕೂಡ ತಗೊಳ್ಬೇಕಾಗುತ್ತೆ. ಜೊತೆಗೆ ಡೌನ್ ಫಾಲ್ ಗಳಲ್ಲಿ ಹೋಲ್ಡ್ ಮಾಡೋದು ತುಂಬಾ ಕಷ್ಟ, ಅದನ್ನ ಮಾಡ್ಲೇಬೇಕು. ಯಾಕೆಂದ್ರೆ ಸ್ಟಾಕ್ ಮೇಲೆ ಹೋಗ್ತಾ ಇದೆ ಅಂತಂದ್ರೆ ಎಲ್ಲರೂ ಹೋಲ್ಡ್ ಮಾಡ್ತಾರೆ. ಒನ್ಸ್ ಕೆಳಗಡೆ ಬಂತು ಅಂದ್ರೆ ಹತ್ತು, ಹದಿನೈದು, ಇಪ್ಪತ್ತು ಪರ್ಸೆಂಟ್ ಭಯ ಶುರುವಾಗುತ್ತೆ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಡೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂದ್ರೆ ಖಂಡಿತ ಹೋಲ್ಡ್ ಮಾಡಬೇಕು, ಹೆದರ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ಅನ್ನು ಕೂಡ ನೀವು ಸ್ಟಡಿ ಮಾಡೋದು. ಹಾಗೆ ಮಿಡ್ ಸೈಜ್ಡ್, ಸ್ಮಾಲ್ ಸೈಜ್ಡ್ ಬಂದ್ರೆ ತುಂಬಾನೇ ಕಂಪನೀಸ್ ಸಿಗುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, K P I T, Oracle, Cyient, Sonata, Birlasoft, Affle India, Zensar Tech, Happiest Minds, Intellect Design, Route, Latent View, Mastek, Netweb, R Systems. So ಹೀಗೆ ಸಾಕಷ್ಟು I T ಸ್ಟಾಕ್ಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸೊ ಯಾವುಗಳನ್ನಾದ್ರೂ ಸ್ಟಡಿ ಮಾಡಿ, ಯಾವ ಸ್ಟಾಕ್ ಅಲ್ಲಾದ್ರೂ ಇನ್ವೆಸ್ಟ್ ಮಾಡಿ, ಬಟ್ ಆ ಕಂಪನಿಗಳನ್ನ ಸ್ಟಡಿ ಮಾಡಿ, ಅದರಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಳ್ಳಿ. ಅದರ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳಿ. ಒಟ್ಟಿನಲ್ಲಿ ಯಾವ ಕಂಪನಿಯನ್ನಾದ್ರೂ ಸೆಲೆಕ್ಟ್ ಮಾಡಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ಡೌನ್ ಫಾಲ್ಗೆ ಭಯ ಪಡಬೇಡಿ. ಯಾಕೆ ಬಿದ್ದಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಅದು ಇಂಟರ್ನಲ್ ರೀಸನ್, ಎಕ್ಸ್ಟರ್ನಲ್ ರೀಸನ್ ಅಂತ. ಇನ್ ಕೇಸ್ ಇಂಟರ್ನಲ್ ರೀಸನ್ ಅಂದ್ರೆ ಕಂಪನಿಯಲ್ಲಿ ಏನಾದ್ರೂ ಸಮಸ್ಯೆಗಳಾಗಿದೆ, ಅದಕ್ಕೆ ಬಿದ್ದಿದೆ ಅಂತಂದ್ರೆ ಇಮಿಡಿಯೇಟ್ಲಿ ನೀವು ಆಕ್ಷನ್ ತಗೊಳ್ಬೇಕಾಗುತ್ತೆ. ಇಲ್ಲ, ಇದು external reason, over all sector down ಇದೆ, ಸೊ ಹಾಗಾಗಿ ಈ ಸ್ಟಾಕ್ ಕೂಡ ಬಿದ್ದಿದೆ, ಅಥವಾ ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ರೀಸನ್ಗೆ ಕರೆಕ್ಷನ್ ಆಗಿದೆ ಅಂತಂದ್ರೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಕಂಟಿನ್ಯೂ ಮಾಡಬಹುದು. ಸೊ ಸಾಧ್ಯವಾದಷ್ಟು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಲಾಂಗ್ ರನ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ನಮಗೆ ಸಿಗುತ್ತೆ. ಸೊ ಎರಡೇ ವಿಷಯ, ಇದು ಯಾವ ಕಂಪನಿಯಲ್ಲಾದ್ರೂ ವರ್ಕ್ ಆಗುತ್ತೆ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಯನ್ನ ಸೆಲೆಕ್ಟ್ ಮಾಡಿ, ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಆಟೋಮೆಟಿಕ್ ಆಗಿ ನಿಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.